ಅಲ್ಲ, ಗಂಡ್ಮಕ್ಳು ಎಷ್ಟೇ ಹಾಡ್ಬೇಕು, ಹೆಣ್ಮಕ್ಳು ಜಾನಪದ ಹಾಡಬಾರ್ದು ಅಂತ ರೂಲ್ಸ್ ಮಾಡಿ ಕೊಟ್ಟಾರೇನು?
ಏನೋ ಏನೋ ಒಂದು ಬಾಂಡ್ ಮಾಡ್ಯಾರನು. ನೀವು ಹಾಡಿದ್ರಪ್ಪ ಹುಟ್ಟಿದ ಊರಿಗೆ ಹೋದ್ರ ಕಟ್ಟಿ ಬರ್ತಾರೆ, ನಿಮ್ ಸುಮ್ಮ ಕಟ್ಟಿ ಬಿಟ್ಟಾರ ಅವ್ರು ಅಟ್ಟೆ ಪಾಡು.
ಮತ್ತೇನು
ನಾ ತಿರ್ಗಾಡ್ ಗುಮಾರವ್ರು. ದೇವ್ರ ಬಾಯಿ ಕೊಟ್ಟಿಲ್ಲ ಅವಂಗ, ಸುಮ್ ಮೂಗ್ಲಿ ಹಾಡ್ತಾನ.
ಮತ್ತೇನು ಕೊಟ್ಟವ್ರ?
ನಿಮಗೂ ಬಾಯಿ ದೇವ್ರು ಕೊಟ್ಟಲ್ಲ, ಮಾತಾಡ್ಬೇಕಪ್ಪ ನೀವು.
ಇಂಥವೆಲ್ಲ ಮಾತುಗಳು ಬಿಡ್ರಿ ಸರ್. ಯಾರ ಮುಂದಾರ ನಡೆಸ್ರ, ನಮ್ಮ ಮುಂದೆ ನಡೆಸ್ಬ್ಯಾಡ್ರಿ.
ಹೌದು,
ಇಟ್ಟೋತನ ಹಾಡಿಕೆ ಮಾಡದೆ ಬೇರೆ ಆಗ್ಯದ, ಇನ್ನು ಮೇಲೆ ಹಾಡಿಕೆ ಮಾಡದೆ ಬೇರೆ ಆಗ್ಯದ.
ಅದು ಹೆಂಗವ? ಏನ್ ಮಂದಿನ ಕಳಿಸ್ತೀರಿ ಮನೆಗೆ?
ಮಂದಿಗೆ ಕಳಿಸುವಂತ ಅವಶ್ಯಕತೆ ಇಲ್ಲ.
ಹಾ ಹಾ
ಒಂದೇ ಸಂದಿನೊಳಗ ಸರ್ಜೋಡಿ ಕಲಾವಂತರದು ಹೆಸರು ತಗೊಂಡಿಟ್ಟಿಲ್ಲ, ಮಗ್ಗಲಕ್ಕ ಬಂದಾರ ಅಂದಿಟ್ಟಿಲ್ಲ.
ಏನಿವ? ಹೌದು ಹೌದು, ಯಾರು ಬಂದಾರ ನಮ್ ಪುಣೆಯಲ್ಲಿ ಬಿಡು.
ಯಾರು ಬಂದಾರ ಅನ್ನೋದು ಖೂನೇ ಇಲ್ಲ ನಮಗ.
ಹೌದಾ?
ಸರ್ಜೋಡಿ ಕಲಾವಂತರ ಅಪ್ಪಾಜಿಯವರು ಬಹಳ ಚಂದ ಮಾತಾಡಿದ್ರು.
ಯಾರು ಹೇಳಿದವ ನಿಮ್ ಡ್ಯಾಡಿ?
ನಾ ಏನ ಮಾತಾಡಿದಪ್ಪ ಅಂತ ಕೇಳಿದ್ರ, ಹೋದ ಸಂದಿನೊಳಗ ಒಂದು ಮೂರ ಜನಪದ ಹಾಡಿದ್ದೆ ನಾ.
ಏನಿವ? ಯಾವ್ಯಾವ ಮೂರ್ ಜನಪದ?
ಏನೈತ್ರಿ ಅವ?
ಹಲೋ,
ಹೋದ ಸಂದಿನೊಳಗ ಮೂರ ಜಾನಪದ ಹಾಡ ನಮ್ಮ ಅಪ್ಪಾಜಿಯವರು ಬಹಳ ಚಂದ ಹೇಳಕತ್ತರು.
ಹೌದಾ? ಏನ್ ಹೇಳ್ತಾರಿವ ಅವರು?
ಏನ ಹೇಳಿದ್ರಪ್ಪ ಅಂತ ಕೇಳಿದ್ರ, ಅವು ಜಾನಪದ ನಾ ಹಾಡ್ಬೇಕು, ನೀವು ಹಾಡುವಂತ ಜಾನಪದ ಅಲ್ಲವು ಅಂತಕ್ಕಂತ ಮಾತನ್ನ ಹೇಳಿದ್ರು.
ಏನಿವ? ಹಾ ಹಾ ಹೌದು, ಹೇಳಿದ್ರಲ್ಲ ಅವರು.
ಇದು ಹೇಳಿ ಮತ್ತೊಂದು ಮಾತು ಹೇಳ್ಯಾರವರು.
ಏನ್ ಹೇಳಿದ್ರವ?
ನೀ ನಿನಗ ಹುಟ್ಟಿದ ಊರಿಗೆ ಹೋಗೋಣ, ನಿನಗ ಹೊಡಿಲಕ್ಕ ನೀ ಅಂತದ್ ಏನ ತಪ್ಪ ಮಾಡಿದಿ?
ಹಾ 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 ಕೇಳ್ತಾರ ಅವರು.
ಅಪ್ಪಾಜಿ ಅವ್ರು ಕೇಳ್ತಾರ.
ಹೌದಾ?
ಅಪ್ಪಾಜಿ ಅವ್ರಿಗೆ ಒಂದು ಮಾತು ಹೇಳ್ಬೇಕಾಗ್ಯದ.
ಏನಿವ?
ಏನ್ ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಆ ಜಾನಪದ ಯಾರು ಬರ್ದಾರಲ್ಲ ಅವ್ರು ಹೆಣ್ಮಕ್ಳು ಅಷ್ಟೇ ಆಡ್ಬೇಕು, ಗಂಡ್ಮಕ್ಳು ಹಾಡಬಾರ್ದು.
ಏನ್ ಬಾಯಿ? ಹಾ ಹಾ ಹಾ
ಹಿಂಗ ಏನ್ ರೂಲ್ಸ್ ಗೀಲ್ಸ್ ಮಾಡ್ಯಾರೇನು?
ಅದೇನ್ ಜಾನಪದ ನಾವು ಬರ್ದೇವ್ ಬಾಯಿ?
ಯಾರು ಬರ್ದಾರೋ?
ಅವ್ ಬಾ ಇದು ಅವ್ ಬಾಳು ಬೆಳಗುಂದ ನೋಡಿ, ಅವ್ ಬರ್ದಾನ ಅವ್ರ. ಅವ್ನು ಕೇಳ್ಬೇಕಪ್ಪ, ನಮ್ಗೇನ್ ಕೇಳುದು?
ಅಲ್ಲ, ಗಂಡ್ಮಕ್ಳು ಎಷ್ಟೇ ಆಡ್ಬೇಕು, ಹೆಣ್ಮಕ್ಳು ಜಾನಪದ ಆಡಬಾರ್ದು ಅಂತ ರೂಲ್ಸ್ ಮಾಡಿ ಕೊಟ್ಟಾರೇನು?
ಏನೋ ಏನೋ ಒಂದು ಬಾಂಡ್ ಮಾಡ್ಯಾರನು. ನೀವು ಹಾಡಿದ್ರಪ್ಪ ಹುಟ್ಟಿದ ಊರಿಗೆ ಹೋದ್ರ ಕಟ್ಟಿ ಬರ್ತಾರೆ, ನಿಮ್ ಸುಮ್ಮ ಕಟ್ಟಿ ಬಿಟ್ಟಾರ ಅವ್ರು ಅಟ್ಟೆ ಪಾಡು.
ಮತ್ತೇನು
ನಾ ತಿರ್ಗಾಡ್ ಗುಮಾರವ್ರು. ನಾ ಅಟ್ಟೆ ಬಿಟ್ಟಾರ ಬಾಯಿ ಪಾಡವ್ರು
ನಾವೊಂದು ಮಾತೇನೆ ಅಪ್ಪಾಜಿ ಅವರಿಗೆ.
ಬಾಯಿ. ಮತ್ತ ನಾವ್ ಹಾಡಿ ಬಿಡ್ರಿ, ನಮ್ ತಪ್ಪಾಗೈತಿ.
ಹಾ,
ಮತ್ ನೀವ್ಯಾಕೆ ಹಾಡಿದ್ರಪ್ಪ? ಅದ್ ಏನಾತಾರ ಬಾಯಿ, ಇದ್ದ ಕೂತ ಮಸಿಗ್ ಬುದ್ಧಿ ಆಯ್ತತ್ತ. ನೀ ಎಟ್ ಕರಗದೆ ಬಾಯಿ ಎತ್ತತ್ತ. ಹೌದ್, ನೀ ಏನ್ ಬಾರಿದಿಲ್ಲ
ಮತ್ತ ಅವ್ರ ಮ್ಯಾಗ ಒಂದು ಮಾತು ಹೇಳಿದ್ರು, ಹಾಡೋರಿಗೆ ಹಾಡೋರಿಗೆ ಐತಿ, ಮಾತಾಡೋರ್ದವ್ರಿಗೆ ಮಾತಾಡೋದೈತಿ.
ಯಾನಿವ? ಹಾ
ಆದ್ರ ನಮ್ಮ ಸೋಮು ಅದಾನಲ್ಲ, ಮಾತಾಡೋ ಅಲ್ಲ.
ಹಾ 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 ಇವ ಮೂಕ್ ಬಸ್ ಮಾಡ್ದ ನಾಳ ಪಾಪ, ಏನ್ ಮಾಡ್ಬೇಕ ಅವ?
ಮತ್ ಮೂಕಿದ್ರ ಹಾಡ್ತಾರಕ್ಕು, ಮತ್ ಏನು ಕೊಟ್ಟವ?
ದೇವ್ರ ಬಾಯಿ ಕೊಟ್ಟಿಲ್ಲ ಅವಂಗ, ಸುಮ್ ಮೂಗ್ಲಿ ಹಾಡ್ತಾನ. ನಿಮಗೂ ಬಾಯಿ ದೇವ್ರ ಕೊಟ್ಟಲ್ಲ, ಮಾತಾಡ್ಬೇಕಪ್ಪ ನೀವು.
ಇಂಥವೆಲ್ಲ ಮಾತುಗಳು ಬಿಡ್ರಿ ಸರ್, ಯಾರ ಮುಂದಾರ ನಡಸ್ರ, ನಮ್ಮದು ನಡೆಸ್ಬ್ಯಾಡ್ರಿ.
ನಮ್ಮ ಮುಂದೆ ಟವರ್ ಜಗಂಗಿಲ್ಲ ಬೈ ಇವ್ರದು, ಸುಮ್ ಮಾಡೋರು ಇವ್ರು.
ಹಾ, ಮತ್ತ ನಿಮಗೊಂದು ಮಾತು ಹೇಳ್ತೀನಿ ನಾ.
ಯಾನಿವ?
ನಾ ಹಾಡೀನಿ, ಒಪ್ಕೋತೀನಿ, ನಾ ಮುಂದಿನ ಸಂದಿಗೆ ಹೇಳ್ತೀನಿ.
ಹೌದು.
ನೀವು ನೀವು ಹಾಡಿರಲ್ಲ, ನಿಮ್ಗ ಹುಟ್ಟಿದ ಊರ್ ಯಾವುದು, ಗಂಡ ಮನಿ ಊರ್ ಯಾವುದು?
ಹಾ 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 ಹಾ, ಬೇಕಲ್ಲ ಬೈ.
ನಾ ಕೇಳ್ತೀನಿ, ಹೇಳ್ತೀರಿ?
ಅವ್ರ ಗಂಡ ಮನಿ ಏನ್ ಬಯ್ಯ?
ಮತ್ತ ಅವ್ರು ಹಾಡ್ಯಾರಲ್ಲೋ,
ಅವ್ರ ಗಂಡ ಮನಿ ಹೇಳ್ತೀನಿ ನಾನು.
ಹುಟ್ಟಿದ ಊರಿಗೆ ಹೋದ್ರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತ್ತಿ ಸಂಸಾರ.
ಹೌದು
ಮತ್ತೆ ನೀವು ಹಾಡಿರಪ್ಪ, ನಿಮಗ ಹುಟ್ಟಿದ ಮನಿ
ಹೌದು, ಚಲೋ. ತವ್ರ ಮನಿ.
ಮತ್ತೆ ನಿಮ್ಮದು ಬೇಕಲ್ಲ.
ಹಾ, ಹೇಳ್ರಲ್ಲ ಮುಂದಿನ ಸಂದಿಗೆ.
ಅದು ಜಾನಪದ ಯಾಕಪ್ಪ ಅಂತ ಕೇಳಿದ್ರ, ಅದು ಜಾನಪದ ಹೆಂಗ ಆದಲ್ಲ ಹಂಗ ಹಾಡ್ಬೇಕಾಗೈತಲ್ಲ.
ಹಾ ಹಾ, ಹೌದು, ಹಾಡ್ಬೇಕಲ್ಲ.
ನೀವು ಒಳಗ್ ಗತ್ತು ತೆಗೆದು ಬಿಡ್ತೀರಲ್ಲ.
ಇವ್ರು ಬ್ಯಾರೆ ನಡ್ಸಾರ ಬೈ ಇವ್ರು.
ಅಲ್ಲ, ಮತ್ತೆ ಹೆಣ್ಮಕ್ಳು ಹೆಣ್ಮಕ್ಳು ಹಾಡೋದಂಗಿತ್ತಪ್ಪ ಅಂತಂದ್ರ ಹೆಣ್ಮಕ್ಳು ಮಾಡೋ ರೊಟ್ಟಿ ಹಾಕ್ ಕುಂತಿರಪ್ಪ, ಗಂಡ ರೊಟ್ಟಿ ಹೊಡಿಬೇಕು ನೋಡ.
ನಮ್ಮ ಅವ್ವ ಕೂಡ ರೊಟ್ಟಿ ಹಾಕಿ ಬಿತ್ತಿದ್ರಪ್ಪ ನೀವು ನೋಡುನು.
ಸ್ವಲ್ಪ ಲೇಟ್ ಆಯ್ತಂದ್ರ ರೊಟ್ಟಿಗೆ ಯಾಕೆ ಲೇಟ್ ಆಯ್ತಂತ ಕೇಳ್ತಿರಲ್ಲ.
ಆ ಗೊಂಜಾಳ ನುಚ್ಚು ಮಾಡಿ ತಿನ್ಬೇಕಲ್ಲ.
ಮತ್ತೆ ನೀವು ನೀವು ಮಾಡ್ಕೊಂಡ್ ತಿನ್ಬೇಕಲ್ಲ.
ಹೌದ್, ನಮ್ದು ಯಾಕೆ ತಿತ್ತಿಪ್ಪ ನೀ ನೋಡುನು. ಸೋ ಮಂದ್ಯಾಗ ಹವಾ ಮಾಡ್ಕೊಳಾರ ಇವ್ರು.
ಹಂಗ ಮಾತಾಡಕತ್ತಂದ್ರ ಬಾ ಮಾತುಗಳು ಬರ್ತಾವ್ರಿ ಸರ.
ಅದೇನಾತಲ್ಲ ಬೈ, ಊರಾಗ ಸರ್ದಾರ ಮನ್ಯಾಗ ಪಿಂಜಾರ ಆತ. ಮಾತ್ ಹೋಗಿ ಅವಾಗ ನಮಸ್ಕಾರ ಮಾಡೋದ ಅಲ್ಲಿ.
ಇಲ್ಲಿಗೆ ಮುಗಿಸ್ತೀರ ಮುಗಿಸ್ರಿ, ಇಲ್ಲ ನಾ ಇನ್ನ ವಿಷಯ ಬೆಳೆಸ್ತೀನಪ್ಪ ಅಂತಂದ್ರ ನಮ್ದ ಬ್ಯಾರೆ ಐತಿ.
ಹೌದು, ಮತ್ ನಮ್ದು ಬೇರೆ ಐತಿ. ಹೌದು, ಯಾಕೆವ?
ಯಾಕಪ್ಪ ಅಂತ ಕೇಳಿದ್ರ ಜಗಳ ಮಾಡುವಂತ ಅವಶ್ಯಕತೆ ಇಲ್ಲ ಆಗಿರಬಾರ್ದು, ಜ್ಞಾನ ಜಗಳ ಆಗ್ಬೇಕು.
ಹೌದ್, ಜ್ಞಾನ ಜಗಳ ಆಗ್ಬೇಕಲ್ಲ. ಹೌದು, ಬರ್ಲಿ ಅವ ಸಮಾಧಾನ.
ಹಾ, ಹೆಂಗ ಕೇಳು, ಇನ್ನ ನಮ್ಮ ಮೌನ ಬಳಗದ ಮೇಲೆ ವಿಷಯ.